Belagavi ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಹುಣಸಿಕಟ್ಟಿಯಲ್ಲಿ 1992-93ನೇ ಸಾಲಿನ ಎಸ್ಎಸ್ಎಲ್ಸಿ ಹಳೆಯ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರಿಂದ ಗುರುವಂದನ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ವಿದ್ಯಾರ್ಥಿಗಳಿಂದ ಪ್ರಾರ್ಥನೆ ಗೀತೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಯಿತು. ನಂತರ ಸ್ವಾಗತ ಗೀತೆ ಹಾಗೆ ಸ್ವಾಗತ ಭಾಷಣ ಪ್ರಕಾಶ ಅಮಟೂರು ಇವರಿಂದ ನಡೆಯಿತು. ನಂತರ ಅತಿಥಿಗಳು ಹಾಗೂ ಗುರು ಬಳಗದಿಂದ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಲಾಯಿತು. ಪ್ರಾಸ್ತಾವಿಕವಾಗಿ PV Harogoppa ಮಾತನಾಡಿದ ನಂತರ ತಮ್ಮ ನೆಚ್ಚಿನ ಗುರುಗಳಿಗೆ ಸತ್ಕಾರ ಕಾರ್ಯಕ್ರಮ ನಡೆಯಿತು. ಕೊನೆಯದಾಗಿ ಪರಮಪೂಜ್ಯ ಶ್ರೀ ಚನ್ನಬಸವ ದೇವರು ಬೆಳಕಿ ಅಮರೊಳ್ಳಿ ಮಠ ಇವರಿಂದ ವಿದ್ಯಾರ್ಥಿಗಳಿಗೆ ಸಂಸ್ಕಾರದ ಬಗ್ಗೆ ಹಿತನುಡಿಯೊಂದಿಗೆ ಆಶೀರ್ವಚನ ನೀಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷರಾದ ಶಾಲೆಯ ಉಪಪ್ರಾಂಶುಪಾಲರಾದ LH Madanur ಉಪಸ್ಥಿತರಿದ್ದರು. ಮುಖ್ಯ ಅತಿಥಿಗಳಾದ SDMC ಉಪಾಧ್ಯಕ್ಷರು ಹಾಗೂ ಬಸವರಾಜ ಶಂಕರಪ್ಪ ಹೋಳಿ ಹಾಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಸವರಾಜ ಚನ್ನಬಸಪ್ಪ ಮೊಕಾಶಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನ MB Kumbar ಹಾಗೂ ಕುಮಾರಿ ಅಂಬಿಕಾ ಹಂಚಿನಮನಿ, ಸುಪ್ರಿಯಾ ಕುರನಿ ಮಾಡಿದರು. Rudrappa Hubballi, 9 Live News, Kittur.